ಕೈ ನಾಯಕರ ಕ್ಷಮೆ ಕೇಳಿದ್ದಾರೆ ಡಿಕೆ ಶಿವಕುಮಾರ್. ಸದನದಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆಯನ್ನ ಹೇಳಿರ್ತಾರೆ ಡಿಸಿಎಂ ಡಿಕೆ ಶಿವಕುಮಾರ್. ವಿವಾದ ಭುಗಿಲೆದ್ದ ಬೆನ್ನಲ್ಲೇ ಇದೀಗ ಕ್ಷಮೆಯಾಚಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆ ಕೇಳ್ತೇನೆ, ಸದನದಲ್ಲಿ ನನ್ನ ಆಚಾರ ವಿಚಾರವನ್ನ ಮಾತನಾಡಿದ್ದೇನೆ, ಬಿಜೆಪಿ ಸಿದ್ಧಾಂತದ ಬಗ್ಗೆ ನನಗೆ ಅರಿವಿದೆ, ನನ್ನ ಮಾತುಗಳಿಂದ ಯಾರಿಗಾದ್ರೂ ಕೂಡ ನೋವಾಗಿದ್ರೆ ನಾನು ಕ್ಷಮೆಯಾಚಿಸ್ತೇನೆ ಅಂತ ಹೇಳ್ಬಿಟ್ಟು ಡಿಕೆಶಿ ಇಂಡಿಯಾ ಒಕ್ಕೂಟದ ಕ್ಷಮೆಯನ್ನ ಕೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಕ್ಷಮೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಯಾರಿಗಾದ್ರೂ ನನ್ನ ಈ ಮಾತುಗಳಿಂದ ನೋವಾಗಿದ್ರೆ ನಾನು ಕ್ಷಮೆ ಕೇಳೋದಕ್ಕೆ ಸಿದ್ಧನಾಗಿದ್ದೇನೆ. ಹುಟ್ಟು ಕಾಂಗ್ರೆಸ್ಸಿಗ, ಸತ್ರು ಕೂಡ ನಾನು ಕಾಂಗ್ರೆಸ್ಸಿಗನಾಗೆ ಸಾಯ್ತೇನೆ ಅನ್ನುವಂತಹ ಮಾತನ್ನ ಹೇಳೋದ್ರ ಮುಖಾಂತರ ಕೈ ನಾಯಕರಿಗೆ ಕ್ಷಮೆಯನ್ನ ಕೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಸದನದಲ್ಲಿ ಆರ್ಎಸ್ಎಸ್ ಪ್ರಾರ್ಥನಾ ಗೀತೆಯನ್ನ ಹೇಳಿರ್ತಾರೆ ಡಿಸಿಎಂ. ವಿವಾದ ಭುಗಿಲೆದ್ದ ಬೆನ್ನಲ್ಲೇ ಇದೀಗ ಕ್ಷಮೆಯಾಚಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಕ್ಷಮೆಯನ್ನ ಕೇಳ್ತೇನೆ, ಸದನದಲ್ಲಿ ನನ್ನ ಆಚಾರ ವಿಚಾರದ ಬಗ್ಗೆ ಅಷ್ಟೇ ನಾನು ಮಾತನಾಡಿದ್ದು, ಬಿಜೆಪಿ ಸಿದ್ಧಾಂತದ ಬಗ್ಗೆ ನನಗೆ ಅರಿವಿದೆ, ನನಗೆ ಯಾರ ಮನಸ್ಸನ್ನು ಕೂಡ ನೋವು ಮಾಡೋದಕ್ಕೆ ಇಷ್ಟ ಇಲ್ಲ, ಉದ್ದೇಶನೂ ಕೂಡ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕ್ಷಮೆಯಾಚಿಸಿದ್ದಾರೆ.
ಬಿಜೆಪಿಯವರು ಮಾತಾಡ್ದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನಗೂ ಕೂಡ ಅವರ ಪಕ್ಷ, ಅವರ ಸಿದ್ಧಾಂತ, ವಿರೋಧ ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಅನ್ನೋ ಮಾತನ್ನ ಅವರಿಗೆ ಕಾಲೆಳೆದೆ. ಬಿಜೆಪಿಯವರು ಮಾತಾಡ್ದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನಗೂ ಕೂಡ ಅವರ ಪಕ್ಷ, ಅವರ ಸಿದ್ಧಾಂತ, ವಿರೋಧ ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಅನ್ನೋ ಮಾತನ್ನ ಅವರಿಗೆ ಕಾಲೆಳೆದೆ. ಬಿಜೆಪಿಯವರು ಮಾತಾಡ್ದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನನಗೂ ಕೂಡ ಅವರ ಪಕ್ಷ, ಅವರ ಸಿದ್ಧಾಂತ, ವಿರೋಧ ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಅನ್ನೋ ಮಾತನ್ನ ಅವರಿಗೆ ಕಾಲೆಳೆದೆ. ಬಿಜೆಪಿಯವರು ಮಾತಾಡ್ದಂಥ.
ಎಸ್, ಡಿ ಕೆ ಶಿವಕುಮಾರ್ ಕ್ಷಮೆ ಯಾಚಿಸ್ತಾ ಇರುವಂತಹ ಮಾತುಗಳನ್ನ ಕೇಳಿಸ್ಕೊಂಡ್ರಿ. ಕೈ ನಾಯಕರನ್ನ ಕ್ಷಮೆ ಕೇಳಿದ್ದಾರೆ. ಅಂದ್ರೆ ಒಂದ್ ಕಡೆ ವಿರೋಧಿ ಬಣ ಯಾವಾಗ ಅಲರ್ಟ್ ಆಯ್ತು ತಕ್ಷಣ ಎಚ್ಚೆತ್ಕೊಳ್ತಾರೆ ಡಿ ಕೆ she.
ನನ್ನ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡಿದವರು ಮೂರ್ಖರು. ಕೆ ಎನ್ ರಾಜಣ್ಣ, ಬಿಕೆ ಹರಿಪ್ರಸಾದ್ಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಕ್ಷಮೆ ಕೇಳುವಂತೆ ಒತ್ತಾಯಿಸಿದರು ಕಾಂಗ್ರೆಸ್ ನಾಯಕರು ಒಂದ್ ಕಡೆ. ಸೊ ನನ್ನ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಬಂದಿದ್ದಾರಲ್ಲ ಮೂರ್ಖರವರು, ರೆಬಲ್ ಆಗಿದ್ದ ನಾಯಕರಿಗೆ ಇದೀಗ D C M D K Shivakumar ಕೌಂಟರ್ನ ಕೊಡ್ತಾ ಇರುವಂಥದ್ದು. ನನ್ನ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಮಾಡಿದವರೆಲ್ಲರೂ ಕೂಡ ಮೂರ್ಖರು ಅಂತ ಹೇಳ್ತಾ ಇದ್ದಾರೆ. ಕೆ ಎನ್ ರಾಜಣ್ಣ, ಬಿಕೆ ಹರಿಪ್ರಸಾದ್ಗೆ ತಿರುಗೇಟನ್ನ ಕೊಡ್ತಾ ಇರುವಂಥದ್ದು. ವಿರೋಧಿ ಬಣ ಅಲರ್ಟ್ ಆದ ತಕ್ಷಣ ಕ್ಷಮೆಯಾಚಿಸಿದ್ರು ಒಂದ್ ಕಡೆ, ಇನ್ನೊಂದು ಕಡೆ ಯಾರು ಪರೋಕ್ಷವಾಗಿ ಕ್ಷಮೆಯನ್ನ ಕೇಳಬೇಕು. ಕೆ ಎನ್ ರಾಜಣ್ಣ ಹಾಗೆ ಬಿ ಬಿಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ನಡೆಸಿದ್ರು. ಅದರ ಬೆನ್ನಲ್ಲೇ ಇದೀಗ ಡಿಕೆ ಶಿವಕುಮಾರ್ ಅವರಿಗೆ ತಿರುಗೇಟನ್ನ ಕೊಟ್ಟಿರುವಂಥದ್ದು. ಕೈನಲ್ಲಿ ಅಸಮಾಧಾನ ಹೆಚ್ಚಾಗ್ತಾ ಇದ್ದಂತೆ ಕ್ಷಮೆ ಕೇಳಿದ್ರು ಹೌದು, ಆದ್ರೆ ಅದಾದ ನಂತರ ಇದೀಗ ಮತ್ತೆ ಡಿಕೆ ಶಿವಕುಮಾರ್ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ ಹಾಗೆ ಬಿ ಕೆ ಹರಿಪ್ರಸಾದ್ಗೆ. ಸೊ ಲಾಯಲ್ಟಿ ಬಗ್ಗೆ ಮಾತನಾಡ್ತಾರೆ, ಲಾಯಲ್ಟಿ ಬಗ್ಗೆ ಮಾತನಾಡೋರಿಗೆ ಅವರು ನನ್ನ ಲಾಯಲ್ಟಿ ಬಗ್ಗೆ ಮಾತನಾಡೋರು ಮೂರ್ಖರು. ಒಂದ್ ಕಡೆ ಕ್ಷಮೆ ಕ್ಷಮೆಯಾಚಿಸಿದ್ರು, ಬಟ್ ಯಾವಾಗ ಒತ್ತಾಯ ಕೇಳಿ ಬಂತು ರಾಜಣ್ಣ ಹಾಗೆ ಬಿ ಕೆ ಹರಿಪ್ರಸಾದ್ ಅವರ ಕಡೆಯಿಂದ ಲಾಯಲ್ಟಿ ಬಗ್ಗೆ ಮಾತನಾಡಿದ್ರು, ಪರೋಕ್ಷವಾಗಿ ಕ್ಷಮೆಯನ್ನ ಕೇಳಬೇಕು ಅನ್ನುವಂತಹ ಬೇಡಿಕೆಯನ್ನ ಇಟ್ಟರು. ಸೊ ಅದಾದ ನಂತರ ಇದೀಗ ಡಿ ಕೆ she ಮತ್ತೆ ಅವರಿಗೆ ರಿಯಾಕ್ಟ್ ಮಾಡಿರುವಂಥದ್ದು, ನನ್ನ ಲಾಯಲ್ಟಿ ಬಗ್ಗೆ ಮಾತನಾಡುವಂಥವರು ಮೂರ್ಖರು ಅಂತ ಹೇಳ್ಬಿಟ್ಟು. ಆ ಒಂದು ಸದನದಲ್ಲಿ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆಯನ್ನ ಹೇಳಿದೆ ಹೌದು, ಬಟ್ ಆದ್ರೆ ಯಾವ ಉದ್ದೇಶ ಇರಲಿಲ್ಲ. ನನ್ನ ಆಚಾರ ವಿಚಾರ, ಬಿಜೆಪಿಯವರ ಒಂದು ಸಿದ್ಧಾಂತ ನನಗೆ ಗೊತ್ತಿದೆ, ನನ್ನ ಆಚಾರ ವಿಚಾರವನ್ನು ತಿಳಿಸ್ಕೊಡುವಂತಹ ಒಂದು ನಿಟ್ಟಿನಲ್ಲಿ ನಾನು ಹೇಳಿದೆ. ಬಟ್ ಆ ಒಂದು ಮಾತಿನಿಂದ ಯಾರಿಗಾದ್ರೂ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ, ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಹುಟ್ಟು ಕೂಡ ಕಾಂಗ್ರೆಸ್, ಸತ್ರು ಕೂಡ ಕಾಂಗ್ರೆಸ್ಸಿಗನಾಗಿಯೇ ಸಾಯ್ತೇನೆ ಅಂತ ಹೇಳೋದ್ರ ಮುಖಾಂತರ ಒಂದ್ ಕಡೆ ಕ್ಷಮೆಯನ್ನ ಯಾಚಿಸಿದ್ರು ಕೈ ನಾಯಕರಿಗೆ. ಅದಾದ ನಂತರ ವಿರೋಧಿ ಬಣ ಯಾವಾಗ ಅಲರ್ಟ್ ಆಯ್ತು, ಏನಾದರೂ ತೊಂದರೆಗಳು ಆಗತ್ತೆ ಅಂತ ಗೊತ್ತಾದ ತಕ್ಷಣನೇ ಡಿ ಕೆ she ಎಚ್ಚೆತ್ಕೊಂಡು, ಬಹಳ ಸೂಕ್ಷ್ಮವಾದ ಮನುಷ್ಯ ಅಂತಾನೆ ಹೇಳ್ಬೋದು, ಎಚ್ಚೆತ್ಕೊಂಡು ಸದನದಲ್ಲಿ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆಯನ್ನ ಹೇಳಿದ್ದಕ್ಕಾಗಿ ಯಾರ ಯಾರ್ದಾದ್ರೂ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳ್ಬಿಟ್ಟು ಕ್ಷಮೆ ಯಾಚಿಸಿದ್ರು. ಡಿ ಕೆ ವಿರುದ್ಧ ಆಕ್ರೋಶವನ್ನ ಕೈ ನಾಯಕರು ವ್ಯಕ್ತಪಡಿಸ್ತಾ ಇದ್ದ ಹಾಗೇನೆ ತಕ್ಷಣಕ್ಕೆ ಎಚ್ಚೆತ್ಕೊಂಡ್ರು ಡಿ ಕೆ ಶಿವಕುಮಾರ್. ವಿರೋಧಿ ಬಣ ಅಲರ್ಟ್ ಆದ ತಕ್ಷಣ ಎಚ್ಚೆತ್ಕೊಂಡ್ರು. ಕೆ ಎನ್ ರಾಜಣ್ಣ ಹಾಗೆ ಬಿ ಕೆ ಹರಿಪ್ರಸಾದ್ ನೇರ ನೇರ ವಾಗ್ದಾಳಿಯನ್ನು ನಡೆಸಿದ್ರು ಡಿ ಕೆ she ಮೇಲೆ, ಕ್ಷಮೆ ಯಾಚಿಸಬೇಕು ಪರೋಕ್ಷವಾಗಿ ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಬೇಕು ಅಂತ ಒತ್ತಾಯಿಸಿದ್ರು. ಕೈನಲ್ಲಿ ಅಸಮಾಧಾನ ಹೆಚ್ಚಾಗ್ತಾ ಇದ್ದಂತೆ ಒಂದ್ ಕಡೆ ಅಲರ್ಟ್ ಆದ್ರು. ಆದ್ರೆ ಇದೀಗ ಅವರಿಗೆ ರಿಯಾಕ್ಟ್ ಮಾಡಿರುವಂತದ್ದು ಡಿ ಕೆ ಶಿವಕುಮಾರ್ ಮತ್ತೆ ನನ್ನ ಲಾಯಲ್ಟಿ ಬಗ್ಗೆ ಯೋಚನೆ ಮಾಡೋರು, ಪ್ರಶ್ನೆ ಮಾಡೋರು ಮೂರ್ಖರು ಅಂತ ಹೇಳಿ ರಿಯಾಕ್ಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸದನದಲ್ಲಿ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಹೇಳಿದ ಡಿಸಿಎಂ ಕ್ಷಮೆ ಯಾಚಿಸಿ ಮತ್ತೆ ಇದೀಗ ತಿರುಗೇಟನ್ನ ಕೊಡ್ತಾ ಇದ್ದಾರೆ ಕೈ ನಾಯಕರಿಗೆ. ಹರಿಪ್ರಸಾದ್ ಹಾಗೆ ಕೆ ಎನ್ ರಾಜಣ್ಣ ವಾಗ್ದಾಳಿಯನ್ನು ನಡೆಸೋದಕ್ಕೆ ಯಾವಾಗ ಮುಂದಾದ್ರೂ ಆ ಸಂದರ್ಭದಲ್ಲಿ ಇದೀಗ ನನ್ನ ಲಾಯಲ್ಟಿ ಬಗ್ಗೆ ಮಾತನಾಡೋರು ಮೂರ್ಖರು ಅಂತ ಹೇಳ್ಬಿಟ್ಟು ತಿರುಗೇಟನ್ನ ಕೊಡ್ತಾ ಇದ್ದಾರೆ.
ವಿರೋಧಿ ಬಣ ಅಲರ್ಟ್ ಆದ ತಕ್ಷಣ ಎಚ್ಚೆತ್ತುಕೊಂಡು ಡಿಕೆ ಶಿವಕುಮಾರ್ ಸದನದಲ್ಲಿ ಆದಂತಹ ಒಂದು ಬೆಳವಣಿಗೆ, ಆರ್ಎಸ್ಎಸ್ ಪ್ರಾರ್ಥನಾ ಗೀತೆಯನ್ನ ಹೇಳಿದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಕೇಳಿ ಬಂತು. ಕೆ ಎನ್ ರಾಜಣ್ಣ ಹಾಗೆ ಬಿಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ನಡೆಸಿದ್ರು. ಕೈನಲ್ಲಿ ಅಸಮಾಧಾನ ಹೆಚ್ಚಾಗ್ತಾ ಇದ್ದಂತೆ ಡಿಕೆಶಿ ಎಚ್ಚೆತ್ಕೊಂಡು ಕ್ಷಮೆಯನ್ನು ಕೂಡ ಕೇಳಿದ್ರು. ಅದಾದ ನಂತರ ಇದೀಗ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡಿದವರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ, ಮೂರ್ಖರವರು ಅಂತ ಹೇಳ್ಬಿಟ್ಟು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಡಿಕೆ ಶಿವಕುಮಾರ್ ಕ್ಷಮೆಯಾಚಿಸಿದ್ದಾರೆ, ಇನ್ನೊಂದ್ ಕಡೆಯಿಂದ ಕೆ ಎನ್ ರಾಜಣ್ಣ ಹಾಗೆ ಹರಿಪ್ರಸಾದ್ ಅವರು ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಇದೀಗ ಲಾಯಲ್ಟಿ ಬಗ್ಗೆ ಪ್ರಶ್ನೆ ಮಾಡಿದವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಏನ್ ಹೇಳಿದ್ದಾರೆ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಾದ್ರೆ, ಮೂರ್ಖರು ಅಂತ ಬೈದಿದ್ದಾರೆ.
ರೋಜಾ, ಖಂಡಿತ ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿ ಅದರಲ್ಲೂ ಕೂಡ ಕಳೆದ ವಾರ ಏನು ಮುಂಗಾರು ಅಧಿವೇಶನ ಆದಂತ ಸಂದರ್ಭದಲ್ಲಿ D C M D K Shivakumar R S S ಗೆ ಸಂಬಂಧಪಟ್ಟಂತ ಒಂದು ಗೀತೆಯನ್ನ ಹೇಳ್ತಾರೆ. ಆ ಒಂದು ಗೀತೆಗೆ ಇದೀಗ ಸ್ವಪಕ್ಷದಲ್ಲೇ ಅಸಮಾಧಾನದ ಒಂದು ಭುಗಿಲನ್ನ ನಿರ್ಮಾಣ ಆಗಿತ್ತು. ಅದರಲ್ಲೂ ಕೂಡ ಸಚಿವರಾದಂತ ಪ್ರಿಯಾಂಕ ಖರ್ಗೆ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಕೂಡ ಈ ಒಂದು ಸದನದಲ್ಲಿ ಆರ್ ಎಸ್ ಎಸ್ ಗೀತೆಯಲ್ಲಿ ಇರ್ತಕ್ಕಂಥ ನಡೆಯನ್ನ ತೀವ್ರವಾಗಿ ವಿರೋಧ ಮಾಡಿದ್ರು. ಅದರಲ್ಲೂ ಕೂಡ ಕೆ ಎನ್ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ವಿರುದ್ಧ ಬಹಿರಂಗವಾಗಿ ಅಸಮಾಧಾನ ಅವರು ಹಾಕಿದ್ರು. ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಳ್ಬಹುದು, ಜೊತೆಗೆ ಆರ್ ಎಸ್ ಎಸ್ ಗೀತೆಯನ್ನು ಹೇಳ್ಬೋದು, ಅದನ್ನ ಕೇಳುವಂತ ಪ್ರಶ್ನೆ ಅಧಿಕಾರ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಅಂತ ಅಂದು ಎಂದು ಬಹಿರಂಗವಾಗಿ ಅಸಮಾಧಾನ ಅವರು ಹಾಕಿದ್ರು. ಅದಾದ ನಂತರ ಇಂದು ಏನು D C M D K Shivakumar ಬೆಂಗಳೂರಿನ ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಒಂದು ವೇಳೆ ಏನು ನಾನು ಆರ್ ಎಸ್ ಎಸ್ ಗೀತೆಯನ್ನ ಹೇಳಿದ್ದು ತಪ್ಪೆಂದು ಭಾವಿಸಿದೆ, ಅದಲ್ಲಿ ನಾನು ಕ್ಷಮೆ ಕೇಳ್ತೇನೆ ಅಂತ D C M D K Shivakumar ಬಹಿರಂಗವಾಗಿ ಕ್ಷಮೆನ ಕೇಳ್ತಾರೆ. ಅದಕ್ಕೆ ಆ ಪ್ರತಿಕ್ರಿಯೆಯಾಗಿ ಕಾಂಗ್ರೆಸ್ನ ಎಂ ಎಲ್ ಸಿ ಆಗಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಒಂದಷ್ಟು ವಾಗ್ದಾಳಿ ನಡೆಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾರನ್ನು ಕಟ್ಟಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಒಂದು ಅಗತ್ಯ ಇಲ್ಲ, ಇಲ್ಲಿ ರಾಜಿ ಮಾಡಿಕೊಳ್ಳುವಂತ ಒಂದು ರಾಜಕಾರಣವೂ ಅಗತ್ಯವೂ ಇಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರ್ ಎಂದು ಅನಿಸಿದ್ರೆ ಸ್ವಾಗತ ಮಾಡ್ತೇನೆ ಅಂತ ಬಹಿರಂಗವಾಗಿ ಆ ಒಂದಷ್ಟು ಡಿ ಕೆ ಶಿವಕುಮಾರ್ ಅವರನ್ನ ಕಾಲೆಳೆಯುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಆರ್ ಎಸ್ ಎಸ್ ರೀತಿಯಲ್ಲಿರ್ತಕ್ಕಂಥ ಏನು ಒಂದು ನಡವಳಿಕೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಪಕ್ಷದಲ್ಲಿ ಅದರಲ್ಲೂ ಕೂಡ ಸಿಎಂ ಬಣದಲ್ಲೇ ಗುರುತಿಸಿರ್ತಕ್ಕಂಥ ಸಚಿವರಲ್ಲೇ ಈ ರೀತಿ ಒಂದಷ್ಟು ಅಸಮಾಧಾನದ ಭುಗಿಲೆ ಭುಗಿಲೋದಕ್ಕೆ ಸಾಧ್ಯ ಆಗ್ತಿದ್ಯಾ, ಕಾರಣ ಆಗ್ತಿದ್ಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡ್ತಿದೆ. ಹೀಗಾಗಿ D C M D K Shivakumar ಕ್ಷಮೆ ಕೇಳಿದ್ರು ಕೂಡ ಡಿ ಕೆ ಹರಿಪ್ರಸಾದ್ ಎಲ್ಲೊಂದ್ ಕಡೆ ಅವ್ರನ್ನ ವಾಗ್ದಾಳಿ ಮಾಡುವಂತ ಒಂದು ಕೆಲಸ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದಕ್ಕೆ ಒಂದಷ್ಟು ಕಾರಣ ಆಗ್ತಿದ್ಯಾ ಅನ್ನೋದು ಪ್ರಶ್ನೆ ಇದೀಗ ಮೂಡ್ತಿದೆ ರೋಜಾ.
ಎಸ್, ಇನ್ನು ಆರ್ ಎಸ್ ಎಸ್ ಶ್ಲೋಕವನ್ನ ಹೇಳಿರ್ತಾರೆ ಸದನದಲ್ಲಿ, ಯಾಕಾಗಿ ಹೇಳಿದ್ರು, ಅದರ ಅವಶ್ಯಕತೆ ಇತ್ತ, ತನ್ನ ಆಚಾರ ವಿಚಾರದ ಬಗ್ಗೆ ನಾನು ಮಾತನಾಡಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಸೊ ಅದಕ್ಕೆ ಕೈನಾಯಕರು ಕೈ ನಾಯಕರು ಎಷ್ಟು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ, ಡಿ ಕೆ she ಅವರ ರಿಯಾಕ್ಷನ್ ಏನು ಈ ಕಡೆಯಿಂದ ಅಭಿಷೇಕ್ ಅದಕ್ಕೆ?
ರೋಜಾ, ಸದನದಲ್ಲಿ ಏನು D K Shivakumar R S S ಗೀತೆಯನ್ನು ಹೇಳ್ತಾರೆ. ಅದಾದ ಬಳಿಕ ಸ್ವಪಕ್ಷದಲ್ಲಿ ಅದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಗಾಳಿ ಕೂಡ ಸೋಕ್ಬಾರ್ದು ಅಂತ ಒಂದು ಟ್ವೀಟ್ ನ ಮಾಡ್ತಾರೆ. ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಕೂಡ ಬಹಿರಂಗವಾಗಿ ಡಿ ಕೆ she ವಿರುದ್ಧ ಅಸಮಾಧಾನವರಾಗ್ತಾರೆ. ಅದಾ ಅದಾದ ನಂತರ ಬಿ ಕೆ ಹರಿಪ್ರಸಾದ್ ಅವರು ಏನು ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಆಗಿ ಆ ಒಂದು ಗೀತೆಯನ್ನು ಹೇಳಿದ್ರೆ ಸ್ವಾಗತ ಮಾಡ್ತೇವೆ, ಒಂದು ವೇಳೆ ಕೆಪಿಸಿಸಿ ಅಧ್ಯಕ್ಷರಾಗಿ ಹೇಳಿದ ಹೇಳಿದ್ರೆ ಕೂಡಲೇ ರಾಜೀನಾಮೆ ಕ್ಷಮೆಯನ್ನ ಕೊಡ್ಬೇಕು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಏನು ಹಿಂದೂ ಸಂಪ್ರದಾಯ ಮತ್ತು ಎಲ್ಲವನ್ನು ಬಲ್ಲವರಿಂದ ಈ ಒಂದು ಆಂಗಲ್ ಇಂದ ನಾನು ಈ ಒಂದು ಸದನದಲ್ಲಿ ಈ ಒಂದು ಗೀತೆಯನ್ನು ಹೇಳಿದೆ. ಆದ್ರೆ ಅರ್ಥ ಮಾಡ್ಕೊಳ್ಳುವಂತ ಕೆಲವರು ಯಾವುದೋ ಒಂದು ಅಪಪ್ರಚಾರ ತೆಗೆದುಕೊಳ್ಳೋದಕ್ಕೆ ಈ ರೀತಿ ಮಾಡ್ತಿದ್ದಾರಾ ಅನ್ನೋದು ಕೂಡ ಡಿ ಕೆ ಶಿವಕುಮಾರ್ ಹೇಳಿದ್ರು. ಹೀಗಾಗಿ ಈ ಒಂದು ಸನ್ನಿವೇಶದಲ್ಲಿ ಆರ್ ಎಸ್ ಎಸ್ ಗೀತೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲೊಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಶಾಸಕರಿಗೆ ಒಂದಷ್ಟು ಸಚಿವರಿಗೆ ಅಸಮಾಧಾನಕ್ಕೆ ಕಾರಣ ಆದ್ರೆ, ಒಂದು ಕಡೆ ಒಂದು ಅದ್ರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಬಣದಲ್ಲಿ ಗುರುತಿಸಿರ್ತಕ್ಕಂಥ ಶಾಸಕರು ಡಿ ಕೆ she ಹೇಳಿದ್ದು ಸರಿ ಇದೆ ಅಂತ ಒಂದು ಸಮರ್ಥನೆ ಮಾಡ್ಕೊಳ್ಳುವಂತ ಒಂದು ಕೆಲಸ ಮಾಡ್ತಿದ್ದಾರೆ ರೋಜಾ.
All right, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆರ್ ಎಸ್ ಎಸ್ ಗೀತೆ ಹೇಳಿದ್ದಕ್ಕೆ ಡಿಸಿಎಂ ಡಿಕೆಶಿ ಕ್ಷಮೆಯಾಚನೆ ಮಾಡಿರುವಂಥದ್ದು. ಒಂದ್ ಕಡೆ ಡಿಕೆ ಶಿವಕುಮಾರ್ಗೆ ಜೆಡಿಎಸ್ ಟಾಂಗ್ ಅನ್ನ ಕೊಡ್ತಾ ಇದೆ. ಡಿಕೆ ಶಿವಕುಮಾರ್ಗೆ ಉಚ್ಚಾಟನೆಗೆ ಹೆದರಿ ಡಿಸಿಎಂ ಕ್ಷಮೆಯಾಚನೆ ಮಾಡಿದ್ದಾರೆ. ಜೆಡಿಎಸ್ ಟಾಂಗ್ ಕೊಡ್ತಾ ಇರುವಂತದ್ದು. ಸದನದಲ್ಲಿ ಹುಲಿ ಹೈಕಮಾಂಡ್ ಮುಂದೆ ಇಲಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದೆ ಜೆಡಿಎಸ್. ಉಚ್ಚಾಟನೆಯಿಂದ ಪಾರಾಗೋದಕ್ಕೆ ಡಿಕೆಶಿ ಮಂಡಿಯೂರಿ ಕ್ಷಮೆ ಕೇಳಿದ್ದಾರೆ. ರಾಜಣ್ಣರನ್ನ ಏಕಾಏಕಿ ಮಂತ್ರಿ ಸ್ಥಾನದಿಂದ ವಜಾ ಮಾಡಲಾಯಿತು. ರಾಜಣ್ಣಗೆ ಕ್ಷಮೆ ಕೇಳೋದಕ್ಕೆ ಹೈಕಮಾಂಡ್ ಅವಕಾಶ ಕೂಡ ಕೊಡ್ಲಿಲ್ಲ. ಸೊ ಕಾಂಗ್ರೆಸ್ನಲ್ಲಿ ದಲಿತರಿಗೊಂದು ಬಲಾಢ್ಯರಿಗೊಂದು ನ್ಯಾಯ. ಎಕ್ಸ್ ಖಾತೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಆರ್ಎಸ್ಎಸ್ ಗೀತೆ ಹೇಳಿದ್ದಕ್ಕೆ ಡಿಸಿಎಂ ಡಿಕೆಶಿ ಕ್ಷಮೆಯಾಚನೆ ಮಾಡಿದ್ರ ಬೆನ್ನಲ್ಲೇ ಇದೀಗ ಜೆಡಿಎಸ್ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ರಾಜಣ್ಣನ ಉಚ್ಚಾಟನೆ ಮಾಡಿದ್ರು, ಆದ್ರೆ ಅವರಿಗೆ ಕ್ಷಮೆ ಕೇಳೋದಕ್ಕೆ ಕ್ಷಮೆ ಕೇಳೋದಕ್ಕೆ ಕ್ಷಮೆ ಯಾಚಿಸೋದಕ್ಕೆ ರಾಜಣ್ಣಗೆ ಅವಕಾಶನೂ ಕೂಡ ಕೊಡ್ಲಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಒಬ್ರಿಗೊಂಥರ ಒಬ್ರಿಗೊಂಥರ ಅಂತ ಹೇಳ್ಬಿಟ್ಟು ಉಚ್ಚಾಟನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೆದರಿ ಹೈಕಮಾಂಡ್ ಮುಂದೆ ಇಲಿಯಾಗಿ ಡಿಕೆಶಿ ಕ್ಷಮೆಯಾಚಿಸಿದ್ದಾರೆ ಅಂತ ಜೆಡಿಎಸ್ ಟಾಂಗ್ ಕೊಡ್ತಾ ಇದೆ ಡಿಕೆ ಶಿವಕುಮಾರ್ಗೆ. ಕ್ಷಮೆಯಾಚಿಸಿದ ರಣಹೇಡಿ ಡಿಕೆಶಿ ಅನ್ನುವಂತಹ ಪೋಸ್ಟ್ ಕೂಡ ಮಾಡಿದ್ದಾರೆ. ಡಿಸಿಎಂ ಸ್ಥಾನ ಉಳಿಸಿಕೊಳ್ಳೋದಕ್ಕೆ ಕ್ಷಮೆಯಾಚಿಸಿದ್ದಾರೆ, ಉಚ್ಚಾಟನೆ ಮಾಡ್ತಾರೆ ಅಂತ ಹೈಕಮಾಂಡ್ಗೆ ಹೆದರ್ಕೊಂಡು ಕ್ಷಮೆಯಾಚಿಸಿದ್ದಾರೆ ಅಂತ ಹೇಳ್ಬಿಟ್ಟು ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ನ ಹಂಚಿಕೆ ಮಾಡಿಕೊಂಡಿದ್ದಾರೆ ಜೆಡಿಎಸ್.